ನಮಸ್ತೆ, ನಾವು ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಕೃಷಿ ಮಹಾವಿದ್ಯಾಲಯ ಹನುಮನ್ಮಟ್ಟಿಯ ಅಂತಿಮ ವರ್ಷದ ವಿದ್ಯಾರ್ಥಿನಿ ಮಹಾದೇವಿ ಹೊನಕಡಗಿ. ಇದು ಜೇನು ಪೆಟ್ಟಿಗೆ. ಇದರಲ್ಲಿ ನಾಲ್ಕು ಅಂದ್ರೆ ಬಾಕ್ಸ್, ಇದು ಬಾಕ್ಸ್ ಅಲ್ಲಿ ಒಂದು ಹೊರ ಮುಚ್ಚಳ ಅಂತ ಹೇಳಿ, ಇದು ಹೊರ ಮುಚ್ಚಳ ರೀ. ಇಲ್ಲಿ ಇರೋದು ಮಿಡಲ್ ಇರೋದು ಜೇನು ಕೋಣೆ, ಇಲ್ಲಿ ತುಪ್ಪ ಶೇಖರಣೆ ಆಗತ್ತೆ ರೀ. ಆಮೇಲೆ ಇದು ಸಂಸಾರ ಕೋಣೆ ಅಂತ ಕರಿತೀವಿ, ಇಲ್ಲಿ ಜೇನುಗಳೆಲ್ಲ ಇರ್ತವೆ. ಸೊ ಇದರಲ್ಲಿ ವರ್ಕರ್ ಬೀಸ್ ಅಂತ ಹೇಳಿ ಮತ್ತು ಡ್ರೋನ್ಸ್ ಅಂತ ಹೇಳಿ, ಆಮೇಲೆ ಅದು ಮೇಲ್ ಇನ್ಸೆಕ್ಟ್, ಅದರಲ್ಲಿ ಮತ್ತೆ ಕ್ವೀನ್ ಅನ್ನೋದು ಫಿಮೇಲ್ ಆಗಿರೋದು. ಸೊ ಇದು ಬೇಸ್ ಅಂತ ಕೆಳಗಡೆ ಇರೋದು. ಇದರಲ್ಲಿ ವರ್ಕರ್ ಬೀಸ್ ಅನ್ನೋದೆಲ್ಲಾನು ಕೆಲಸ ಮಾಡೋಕೆ ಯೂಸ್ ಮಾಡ್ಕೋತಾರೆ. ಸೊ ಅದು ಫಿಮೇಲ್ ಆಗಿರೋದು. ಆಮೇಲೆ ಕ್ವೀನು ಒಂದೇ ಇರುತ್ತೆ, ಡಬ್ಬಿಗೆ ಒಂದೇ ಕ್ವೀನು. ಮತ್ತು ಅದ್ರ ಕ್ವೀನ್ದು 3 to 5 years life span ಇರುತ್ತೆ. ಮತ್ತೆ ಡ್ರೋನ್ಸ್ಗಳು ಇರ್ತವೆ, ಅದು ಮೇಲ್ ಅಂತ ಹೇಳಿ. ಸೊ ಇದೇನಿರತ್ತಲ್ಲ, ಇದನ್ನ ನಾವು ತಕೊಂಡು ಅಲ್ಲಿ ಜೇನ್ ಶೇಖರಣೆ ಆಗಿರುತ್ತೆ, ಜೇನುತುಪ್ಪ. ಸೊ ಅದನ್ನ ನಾವ್ ಇಲ್ಲಿ ಇಡ್ತೀವಿ. ಇದಿಷ್ಟು ಇದು ಜೇನುತುಪ್ಪನ ತೆಗೆಯುವಂತ ಯಂತ್ರ ಅಂತ ಹೇಳಿ ಕರಿತೀವ್ರಿ. ಸೊ ಇದನ್ನ ಜಸ್ಟ್ ನೀವು ಹಿಂಗ್ ಟರ್ನ್ ಮಾಡಿದ್ರೆ ಇಟ್ಟು ಜೇನುತುಪ್ಪ ಇಲ್ಲಿ ಸ್ಪ್ಲಿಟ್ ಆಗತ್ತೆ. ಆಮೇಲೆ ಇದನ್ನ ನೀವು ತಕೋಬೇಕು. ಮತ್ತು ಇದು ಮುಂಚೆನೆ ವ್ಯಾಕ್ಸಿನ್ ಕವರಿಂಗ್ ಮಾಡಿರ್ತಾರೆ. ಸೊ ಅದನ್ನ ನೈಫ್ ತಗೊಂಡು ವ್ಯಾಕ್ಸಿನ್ ತೆಗಿಬೇಕು. ಆಮೇಲೆ ಜೇನುತುಪ್ಪ ಆಗಿರೋದು ತಕೋಬಹುದು. ಸೊ ಇದು ನಮ್ ನೆಕ್ಸ್ಟ್ ಬಂದು ಸೆರಿಕಲ್ಚರ್ ಅಂತ ಹೇಳಿ, ರೇಷ್ಮೆಗಾರಿಕೆ ಅಂತ ಹೇಳಿ. ಇದು ಫಸ್ಟ್ ರೇಷ್ಮೆ ಮನೆ. ನೀವು ಸಬ್ಸಿಡಿಗಳನ್ನ ತಗೋಬಹುದು, ರೈತರಿಗೆ ಸಬ್ಸಿಡಿ ಕೊಡ್ತಾರೆ. ಸೊ ಇದು ರೇಷ್ಮೆ ಮನೆ ಅಂತ. ಇದ್ರ ಆಲ್ಮೋಸ್ಟ್ ಒಂದು 80ರಿಂದ 90% ಮಾಯ್ಚರ್ ಇರುತ್ತೆ. ಇದರಲ್ಲಿ ನಾವು ಒಂದ್ ದಿನಕ್ಕೆ ಅಂದ್ರು 2ರಿಂದ 3 10 ಸಲ ಹಿಪ್ಪು ನೇರಳೆನ ಕೊಡ್ತೀವಿ ಅದಕ್ಕೆ ತಿನ್ನೋಕೆ ಅಂತೇಳಿ. ಚಾಪ್ ಮಾಡಿ ಹಾಕ್ಬೋದು ಅಥವಾ ಸ್ಟ್ರೇಟ್ ಇರುವಂತ ಒಂದು ಎಮ್ಮೆನೂ ಕೊಡ್ಬೋದು. ಸೊ ಇದು ಆಮೇಲೆ ಇಲ್ಲಿ ಒಳಗಡೆ ಇರೋದನ್ನ ಹೊರಗಡೆ ತೋರಿಸಿವಿ. ಇದು ಹಿಪ್ಪು ನೇರಳೆ ಅಂತ ಫೀಡಿಂಗ್ ಮಾಡ್ತಾ ಇರೋದು ಇನ್ಸೆಕ್ಟ್ಸ್. ಆಮೇಲೆ ಇದು ಮಲ್ಬೆರಿ ಪ್ಲಾಟ್ ಅಂತ ಮಾಡಿರೋದು ಮಾಡೆಲ್ಗೋಸ್ಕರ, ಹಿಪ್ಪು ನೇರಳೆ ಪ್ಲಾಟ್ ಇದು. ಆಮೇಲೆ ಇದು life cycle. First malt ಒಂದ್ ಸ್ಟೇಜ್ ಬರುತ್ತೆ, ಹಿಂಗಿರುತ್ತೆ. ಸೊ ನೆಕ್ಸ್ಟ್ ಇದು ಹಿಂಗ್ ಕನ್ವರ್ಟ್ ಆಗುತ್ತೆ. ಇದು ರೇಷ್ಮೆ ಗೂಡು ಕಟ್ಟಿರತ್ತೆ, ಇದನ್ನ ಓಪನಿಂಗ್ ಮಾಡಿರೋದು ಅಂದ್ರೆ ತೆರೆದ ರೇಷ್ಮೆ ಗೂಡೆ. ಆಮೇಲೆ ವಯಸ್ಕ ಬಂದಿರೋದು ಇನ್ಸೆಕ್ಟ್. ನಾವು ಮಾರ್ಕೆಟಿಗೆ ಕೊಡ್ಬೇಕಾದ್ರೆ ಈ ರೀತಿ ಸ್ಟೇಜ್ ಅಲ್ಲಿ ಇರುವಂತದನ್ನ ಕೊಡ್ಬೇಕು. ಸೊ ಇದು ಇಲ್ಲಿ ಇನ್ಸೆಕ್ಟ್ ತಿಂತಿರೋದು. ಲಾಸ್ಟಿಗೆ ಇದು ಚಂದ್ರಿಕೆನ್ ಕೊಟ್ರೆ ರೇಷ್ಮೆ ಗೂಡು ಹೀಗೆ ಕಟ್ಟುತ್ತೆ. ಸೊ ಇಷ್ಟು ಹೇಳಿ ನಾನು ಮುಗಿಸ್ತೇನೆ, ಧನ್ಯವಾದಗಳು. ರಿಲೇಟೆಡ್ ಇದು ಫೆರಮೋನ್ ಟ್ರಾಪ್ಸ್ ಅಂತೂ ಹೊಲದಲ್ಲಿ ಇನ್ಸೆಕ್ಟ್ಸ್ಗಳು ಪ್ರಾಬ್ಲಮ್ ಇದ್ದಾಗ ಇದಕ್ಕೆ ಒಂದು ಮೋಹಕ ಬಲೆ ಅಂತ ಹಾಕಿರ್ತಾರೆ. ಸೊ ಇಲ್ಲಿ ಅದು ಗಂಡು ಏನಾಗುತ್ತೆ ಅಂದ್ರೆ ಅದ್ರ ಮೋಹಕದಿಂದ ಬಲೆಗೆ ಬಂದು ಇಲ್ಲಿ ಬೀಳ್ತದ್ರಿ. ಸೊ ಇಲ್ಲಿ ಒಳಗಡೆ ಹೋದ್ರೆ ಇದು ಜರಿತದೆ, ಮೇಲೆ ಬರಕ್ ಬರಂಗಿಲ್ಲ, ಇನ್ಸೆಕ್ಟ್ಸ್ ಆಯ್ತದೆ. ಆಮೇಲೆ ಇದು ಮುಖದ ಕವಚ ಅಂತ. ಇವಾಗ ನಾವಿಲ್ಲಿ ತೋರಿಸಿದ್ವಲ್ಲ, ಅದು ಜೇನುಹುಳನ್ನು ಹಿಡಿಬೇಕಾದ್ರೆ ನಿಮ್ಗೆ ಕಚ್ಚುತ್ತವ ಅಂತ ಹೇಳಿ ಮಾಸ್ಕ್ ಹಾಕೋಬೇಕ್ರಿ ಮುಖಕ್ಕೆ. ಇದು ಮುಖ ಕವಚ ಅಲ್ರಿ. ಇದು ಜೇನ್ ಸಾಕಾಣಿಕೆ ಮಾಡ್ತಿರ್ತೀರಲ್ಲ, ಅವಾಗ ಜೇನ್ ಹಿಡಿಬೇಕಾದ್ರೆ ಕಚ್ಚಬಾರ್ದು ಅಂತ ಹೇಳಿ ಮುಖಕ್ಕೆ ಹಾಕೋಬೇಕು.
ಆಮೇಲೆ ಇದು ಹೊಗೆತೀವಿ ಅಂತ್ರಿ. ಇದು ಜೇನು ಜಾಸ್ತಿ ಅಂದ್ರೆ ಅಗ್ರೆಸಿವ್ ಆಗಿ ಎದ್ದಿದಾಗ ನಮ್ಗೆ ಕಚ್ಚಬಾರ್ದು ಅಂತೇಳಿ ಸ್ವಲ್ಪ ಇದರಲ್ಲಿ ಒಂದು ಪುಗೆ ಬರೆಸಿ ಅದನ್ನ ಹೊಡೆದ್ರೆ ಕಡಿಮೆ ಆಗ್ತದೆ. ಜೇನ್ದು ಸ್ವಲ್ಪ ಆಕರ್ಷ ಏನದು ಜಾಸ್ತಿ ಅಗ್ರೆಸಿವ್ನೆಸ್ ಕಡಿಮೆ ಆಗುತ್ತೆ. ಆಮೇಲೆ ಇಲ್ಲಿ ನಾವು ಬೇರೆ ಬೇರೆ ಆಗಿರುವಂತ ಒಂದು ಡಿಸೀಸ್ ಬಂದಿರುವಂತ ಸ್ಪೆಸಿಮೆನ್ಸ್ ಕಲೆಕ್ಟ್ ಮಾಡೀವಿ. ಇದು ಟೊಮೆಟೊ ಅಂತ, ಇದು ಹಣ್ಣು ಕೊರಕ. ಇದನ್ನ ನೀವು ಕಂಟ್ರೋಲ್ ಮಾಡ್ಬೇಕಂದ್ರೆ ಟ್ರ್ಯಾಪ್ ಕ್ರಾಪ್ ಆಗಿ ಮಾರಿಗೋಲ್ಡ್ ಬೆಳಿಬೋದು. ಮತ್ತೆ ಇದು ತೆಂಗಿನಕಾಯಿದು ಬಿಳಿ ನೊಣ ಅಂತ ಬರುತ್ತೆ. ಸೊ ಇದಕ್ಕೆ ಥಯೋಮೆಥಾಕ್ಸನ್ ಹೊಡೆದ್ರೆ ಕಂಟ್ರೋಲ್ ಆಗುತ್ತೆ. ಸೊ ಇದು ಬೆಂಡೆಕಾಯಿ ಹಣ್ಣು ಕೊರೆಯುವ ಹುಳ ಅಂತ ಬರತ್ರಿ. ಇದಕ್ಕೆ ನೀವು ಕೆನೋಲೋಪಾಸ್ ಅಂತ ಹೇಳಿ 2 ml per litre ಹೊಡಿಬೇಕು. ಸೊ ಇದು ಬದನೆಕಾಯಿ, ಇದು ಹಣ್ಣು ಮತ್ತು ಕಾಯಿ ಕೊರಕ ಹುಳ, ಇದು ಇನ್ಸೆಕ್ಟಿಸೈಡ್ಸ್ ಹೊಡಿಬೇಕು. ಇದು ಮಿಲಿ ಬಗ್ಗು ಪಪ್ಪಾಯ ಅಟ್ಯಾಕ್ ಆಗತ್ತೆ. ಇದು ಪೇರಲು ಮಿಲಿ ಬಗ್ ಅಂತ ಕರಿತೀವ್ರಿ. ಆಮೇಲೆ ಇದಕ್ಕೆ ಥಯೋಮೆಥಾಕ್ಸನ್ ಹೊಡಿತೀವ್ರಿ. ಸೊ ನಾವಿಲ್ಲಿ ಬೇರೆ ಬೇರೆ ಆಗಿರುವಂತ ಒಂದು ಇನ್ಸೆಕ್ಟ್ಸ್ ಗಳನ್ನ ಕಲೆಕ್ಟ್ ಮಾಡಿವಿ. ಇವು ಹಾನಿಕಾರಕ ಕೀಟಗಳು ಅಂತ ಕರಿತೀವಿ. ಇವು ಬೆಳೆಗೆ ಏನದು ಹಾನಿ ಮಾಡ್ತವೆ, ಅಂದ್ರೆ ಬೆಳೆ ನಾಶ ಮಾಡೋಕೆ ಹೆಲ್ಪ್ ಮಾಡ್ತವೆ. ಸೊ ಇವು ಹಾನಿಕಾರಕ ಅಂತ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡಿ ಕಂಟ್ರೋಲ್ ಮಾಡ್ಕೋಬಹುದು. ಅಥವಾ ನೀವು ಇದನ್ನ ಮಾಡ್ಬೇಕಂದ್ರೆ ಕೈಲೇ ಸಣ್ಣ ಸಣ್ಣ ಇರುವ ಲಾರ್ವಾ ಇದ್ದಾಗಲೇ ಎತ್ತಿ ಹಾಕ್ಬೇಕು. ಇದು ಉಪಯೋಗಕರ ಕೀಟಗಳು ಅಂತ ಕರಿತೀವಿ. ಇವು ನಮ್ಮಲ್ಲಿರುವಂತಹ ಕೀಟಗಳು ಏನ್ ಹಾನಿಕಾರಕ ಇರ್ತಾವಲ್ಲ ಅವ್ನ ತಿಂದು ಬದುಕೊಂತಾವ. ಇವು ನಮ್ಗೆ ಬೆಳೆಗೆ ಏನು ಹಾನಿಕಾರಕ ಮಾಡುವುದಿಲ್ಲ. ಇದು ಸೈನಿಕ ಹುಳ ಅಂತ ಹೇಳಿ ಅತಿ ಹೆಚ್ಚಾಗಿ ಕಂಡು ಬರೋದು ಮೇಜಲ್ಲಿ ಅಂದ್ರೆ ಸೈನಿಕ ಹುಳ ಅಂತೇಳಿ. ಇದನ್ನ ನಿರ್ವಹಣೆ ಮಾಡ್ಬೇಕಂದ್ರೆ ಇಮಾಮೆಕ್ಟಿನ್ ಬೆಂಜೋಯೇಟ್ ಅಂತ ಸಿಗುತ್ತೆ. 80 ಗ್ರಾಮ್ ಪರ್ ಎಕರೆಗೆ ಹೊಡಿಬೇಕ್ರಿ. ಜಾಸ್ತಿಯಾಗಿ ಕಂಡು ಬರೋದು ಇದೇನೆ. ಆಮೇಲೆ ನೆಕ್ಸ್ಟ್ ಅಂತ ಹೇಳಿ ಇವಾಗ ನೀವೆಲ್ಲ ಪೆಸ್ಟಿಸೈಡ್ಸ್ ಕೆಮಿಕಲ್ಸ್ ತರ್ತೀರಿ. ಸೊ ಅದ್ರ ಮೇಲೆ ಇವಾಗ ಈ ಲೆವೆಲ್ ಇತ್ತಂದ್ರೆ ಅದು ಅತ್ಯಂತ ವಿಷಯಕಾರಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಸೊ ಇದು ಯೆಲ್ಲೋ ಕಲರ್ ಏನಾದ್ರು ಮಾರ್ಕ್ ಇತ್ತಂದ್ರೆ ಅದು ಹೆಚ್ಚು ವಿಷಕಾರಿ, ಬ್ಲೂ ಕಲರ್ ಇತ್ತಂದ್ರೆ ಮಧ್ಯಮ ವಿಷಕಾರಿ, ಗ್ರೀನ್ ಕಲರ್ ಇತ್ತಂದ್ರೆ ಅಷ್ಟೊಂದು ಎಫೆಕ್ಟ್ ಮಾಡಲ್ಲ, ಸ್ವಲ್ಪ ವಿಷಕಾರಿ ಅಂತ ಹೇಳ್ಬೋದು. ಸೊ ಇದು ಕೀಟನಾಶಕಗಳ ಸುರಕ್ಷಿತ ಬಳಕೆ ಅಂತ ಹೇಳಿ ಚಿಕ್ಕ ಮಕ್ಕಳದಿಂದ ದೂರ ಇಡಬೇಕು. ಚಿಕ್ಕ ಮಕ್ಕಳ ಹತ್ರ ಹತ್ತಿರ ಇಡಾಕ್ ಹೋಗ್ಬಾರ್ದು. ನೀವೇನಾದ್ರೂ ಇನ್ಸೆಕ್ಟಿಸೈಡ್ಸ್ ಹೊಡೆದ್ರೆ ಅದನ್ನ ಮಣ್ಣಲ್ಲಿ ಮುಚ್ಚಿ ಬರಬೇಕು. ಸೊ ಹೊರಗಡೆ ಉಗಿಬಾರ್ದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇದು ಜೇನುಗಳ ಉತ್ಪನ್ನಗಳು ಅಂತ ಹೇಳಿ ಇವಾಗ ನೀವು ಜೇನು ಸಾಕಾಣಿಕೆ ಮಾಡಿದ್ರೆ ಆಮೇಲೆ ಅದರಿಂದ ಜೇನುತುಪ್ಪ ತೆಗಿಬೋದು, ಜೇನು ನೊಣ ಪರಾಗ ಬರತ್ತೆ, ರಾಯಲ್ ಜೆಲ್ಲಿ ಅಂತ ಸಿಗತ್ತೆ, ಡ್ರೋನ್ ಅಂದ್ರೆ ಇವೆಲ್ಲಾನು ಅದ್ರ ಮುಖಾಂತರ ಬರ್ತವೆ. ಜೇನ್ ಸಾಕಾಣಿಕೆದಿಂದ ಇದ್ರ ಮುಖಾಂತರ ಎಲ್ಲ ಹಣಗಳನ್ನ ಸಂಗ್ರಹ ಲಾಭ ತಗೋಬಹುದು ಅಂತ ಹೇಳಕ್ ಇಷ್ಟಪಡ್ತೀನಿ. ಇವು ಕಾಯಿ ಕೊರೆ ಹುಳ ಅಂತೇಳಿ ಮೆಣಸಿನಕಾಯಿ ಇದ್ರಲ್ಲಿ ಬರ್ತವೆ. ಫಸ್ಟ್ ಕಾಯಿ ಕೊರೆ ಹುಳ, ಇನ್ನೊಂದು ಥ್ರಿಪ್ಸ್ ನುಸಿ ಅಂತ ಬರುತ್ತೆ, ಇನ್ನೊಂದು ಸಸಿ ಕತ್ತರಿಸುವ ಕೀಡೆ, ಎಲೆ ಮತ್ತು ಕಾಯಿ ತಿನ್ನುವ ಕೀಟ. ಇವು ಮೇನ್ ಆಗಿ ಮೆಣಸಿನಕಾಯಿ ಗಿಡದಲ್ಲಿ ಬರುವಂತದ್ದು. ಇದು ಸ್ಪೊಡೋಪ್ಟರ ಅಂತ ಹೇಳಿ ಇದು ಆಲ್ಮೋಸ್ಟ್ ಎಲ್ಲ ಕಡಲೆ ಆಗಿರ್ಬೋದು, ಸೋಯಾಬೀನು, ತರಕಾರಿಗಳಲ್ಲಿ ಎಲ್ಲಾದ್ರೂ ಬರುತ್ತೆ. ಸೊ ಇದನ್ನ ಕಂಟ್ರೋಲ್ ಮಾಡ್ಬೇಕಂದ್ರೆ ನೀವು 0.2 ml ಕ್ಲೋರಾನೆಂಟ್ರಿಕೋಲ್ ಅಂತ ಹೇಳಿ ಪ್ರತಿ ಲೀಟರ್ ನೀರಿಗೆ ಸೇರಿಸಿ ಸಿಂಪರಣೆ ಮಾಡಬೇಕು. ಇದು ರೇಷ್ಮೆ ಹುಳ ಸಾಕಾಣಿಕೆ ಅದು ಮುಖ್ಯಾಂಶಗಳು ಅಂದ್ರೆ ಹಿಪ್ಪು ನೇರಳೆ ಬೆಳಿಬೇಕು, ರೇಷ್ಮೆ ಹುಳ ಸಾಕಾಣಿಕೆ ಮಾಡೋದು ಹೆಂಗಂತ ಹೇಳ್ರಿ. ಇದು ಅಡಿಕೆಯಲ್ಲಿ ಕಂಡು ಬರುವ ರೋಗಗಳು ಅಂತೇಳಿ ಸುಳಿ ತೆಗಣೆ, ನುಸಿ ಹುಳ, ಬೇರು ಹುಳ ಅಂತ ಬರ್ತಾವ್ರಿ. ಇಷ್ಟು ಹೇಳಿ ನಾನು ಮುಗಿಸ್ತೀನಿ.
ವೈರ್ ಇತ್ತಲ್ಲಿ ಕೊಟ್ಟು ಏನೈತಲ್ಲ.
ಧನ್ಯವಾದಗಳು.
ರತ್ನ ಅಂತ ಹೇಳಿ ಕೃಷಿ ಮಹಾವಿದ್ಯಾಲಯ ಹನುಮನಮಟ್ಟಿಯಿಂದ. ಇದು ಅಜೋಲಾ ಘಟಕ. ಅಜೋಲಾ ಅಂತ ಅಂದ್ರೆ ಇದರಲ್ಲಿ ಅನಬೆನ ಅನ್ನೋ ಸೂಕ್ಷ್ಮಾಣು ಜೀವಿ ಇರುತ್ತೆ. ಇದನ್ನ ನಾವು ಭತ್ತಕ್ಕೆ ಹಾಕೋದ್ರಿಂದ ಅದು ಭತ್ತದ ಇಳುವರಿ ಮತ್ತೆ ಉತ್ಪಾದಕತೆಯನ್ನ ಇನ್ನೂ ಹೆಚ್ಚಿಸುತ್ತೆ. ಅದ್ರ ಮತ್ತೆ ಏನ್ ಮಾಡುತ್ತೆ ಅಂತಂದ್ರೆ ಕಳೆಗಳ ನಿರ್ವಹಣೆಯನ್ನು ಮಾಡುತ್ತೆ.
ಹ್ಮ್.
ನನ್ನ ಹೆಸರು ತೇಜಸ್ವಿನಿ ಅಂತ. ನಾನು ಕೃಷಿ ಮಹಾವಿದ್ಯಾಲಯ ಹನುಮಂತದಿಂದ ಬಂದಿರೋದು. ಇಲ್ಲಿ ಅಜೋಲಾನ ಭತ್ತದ ಫೀಲ್ಡಲ್ಲಿ ನಾವು ಯೂಸ್ ಮಾಡ್ತಿದ್ವಿ. ಅಜೋಲಾ ಅಂತಂದ್ರೆ ಅದೊಂದು ಸೂಕ್ಷ್ಮಾಣು ಜೀವಿ ಇದ್ದಂಗೆ. ಈ ಅಜೋಲಾ ಫೀಲ್ಡಲ್ಲಿ ಯೂಸ್ ಮಾಡೋದ್ರಿಂದ ವೀಡ್ ಮತ್ತು ಅಂದರೆ ಕಸ ಬೆಳೆ ಕಡಿಮೆ ಆಗುತ್ತೆ ಮತ್ತು ಗಿಡಕ್ಕೆ ಸಾರಜನಕ ಒದಗಿಸಿಕೊಡುತ್ತೆ. ಹಾಗೆ ಈ ಅಜೋಲಾನ ನಾವು ದನಗಳಿಗೆ ಮೇವು ಆಗಿ ಕೂಡ ಉಪಯೋಗಿಸ್ಬೋದು.
ಹೈನಿಗೆ ಹಾಲು ಜಾಸ್ತಿ.
ಉಪಯೋಗಿಸಿದ್ರೆ ಹಾಲಿನ ಉತ್ಪನ್ನವನ್ನು ಹೆಚ್ಚಿಸುತ್ತೆ ಮತ್ತು ದನಕ ಹಾಲಿನ ಅಂಶಗಳನ್ನು ಹೆಚ್ಚಳನೆ ಮಾಡುತ್ತೆ. Thank you.
ಹೆಸರು ಪವಿತ್ರ ಅಂತ. ನಮ್ಮ ಕಾಲೇಜ್ ಆಫ್ ಅಗ್ರಿಕಲ್ಚರ್ ಹನುಮನಮಟ್ಟಿ. ಇಲ್ಲಿ ನಾವು ವಸ್ತು ಪ್ರದರ್ಶನ ಮಾಡ್ತಿದ್ದೇವೆ. ಇದು ಬೇಸಾಯ ಶಾಸ್ತ್ರಕ್ಕೆ ಬೇಕಾಗುವ ಉಪಕರಣಗಳು. ಇದಕ್ಕೆ ನೊಗ ಎಂದು ಕರೆಯುತ್ತಾರೆ. ಇದು ಹ್ಯಾಂಡ್ ಸ್ಟಿಕ್ಕರ್. ಇದನ್ನ ಬಾರ್ಕೋಲ್ ಆಗಿ ಯೂಸ್ ಮಾಡ್ತಾರೆ. ಇದು ಕುಂಟಿ. ಇದು ಮೇವನ್ನು ತೆಗೆಯಲು ಯೂಸ್ ಮಾಡ್ತಾರೆ. ಇದು ಬಿತ್ತನೆ ಮಾಡುವಾಗ ಯೂಸ್ ಮಾಡ್ತಾರೆ. ಇದು ಕಲ್ಟಿವೇಟರ್. ಇದನ್ನು ಬಿತ್ತುವಾಗ ಮತ್ತು ಕಸ ತೆಗೆಯಲು ಸಹಾಯವಾಗುತ್ತದೆ. ಇದು ಹ್ಯಾರೋ. ಇದಕ್ಕೆ ಕನ್ನಡದಲ್ಲಿ
ಕುಂಟೆ.
ಕುಂಟೆ ಎಂದು ಕರೆಯುತ್ತಾರೆ. ಇವು ಸಿರಿಧಾನ್ಯಗಳು. ಸಿರಿಧಾನ್ಯಗಳು ಈಗಿನ ಕಾಲದಲ್ಲಿ ಬಹಳ ಕಡಿಮೆ ಆಗಿದೆ, ಏಕೆಂದರೆ ಇದರ ಬೆಲೆ ಬಹಳ ಹೆಚ್ಚಾಗಿದೆ. ಇದನ್ನು ಶ್ರೀಮಂತರು ಮಾತ್ರ ಯೂಸ್ ಮಾಡ್ತಾರೆ.
ಇದರಿಂದ ಬೆನಿಫಿಟ್?
ಇದು ಬೆನಿಫಿಟ್. ಇದು ಸಿರಿಧಾನ್ಯಗಳು ಕಾಯಿಲೆಗಳನ್ನು ಮತ್ತು BP, sugar ಅಂತಹ ಕಾಯಿಲೆಗಳನ್ನು ಕಡಿಮೆ ಮಾಡುತ್ತದೆ.
ಸರ್,
ಇವು ಬಯೋಫ್ಯೂಯಲ್ ಅಂತ ಜೈವಿಕ ಇಂಧನದ ಬೀಜಗಳು. ಇದು ಸೂರ ಹೊನ್ನೆ ಬೀಜಗಳು. ಇದು ಸೀಮಾರೂಪ ಬೀಜಗಳು. ಇದು ಹಿಪ್ಪೆ ಬೀಜ.
ಏನು ಎದಕ್ಕೆ ಉಪಯೋಗ ಆಗ್ತದೆ?
ಇದು ಹಿಪ್ಪೆ ಬೀಜ. ಇದರಿಂದ ಬಯೋಫ್ಯೂಯಲ್ ಯೂಸ್ ಮಾಡ್ತಾರೆ, ಜೈವಿಕ ಇಂಧನವಾಗಿ ಯೂಸ್ ಮಾಡ್ತಾರೆ. ಇದರಿಂದ ಬಂದಿರುವ ಇದು ಹಿಂಡಿ ಅಂತ ಕರೀತಾರೆ ಇದನ್ನ. ಈ ಹಿಂಡಿಯಿಂದ ನಾವು ಗಿಡಗಳಿಗೆ ಅಥವಾ ಬೇರೆ ಬೇರೆ ಕ್ರಾಪಿಗೆ ಹಾಕಿದರೆ ಇದರಿಂದ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತದೆ, ಯೂಸ್ ಮಾಡ್ತಾರೆ.
ಗೊಬ್ಬರ ಆಗಿ ಉಪಯೋಗ ಮಾಡ್ತಾರೆ.
ಆಮೇಲೆ ಇದು ಇದರಿಂದ ಬಂದಿರೋ ಇಂಧನದಿಂದ ಬಂದಿರೋ ಬೈ ಪ್ರಾಡಕ್ಟ್ ಅಂದ್ರೆ ಇದನ್ನ ಎನಿಮಲ್ಗೆ ಯೂಸ್ ಮಾಡ್ತಾರೆ. ಎನಿಮಲ್ಗೆ ನೊಣ ಅಲ್ರಿ, ಇದು ಸೋಪ್ ಆಗಿ ಯೂಸ್ ಮಾಡ್ತಾರೆ.
ಹಿಂಡಿ ಹಿಂಡಿ. ಹಾಂ,
ಇದನ್ನ ಎನಿಮಲ್ಗೆ ಯೂಸ್ ಮಾಡ್ತಾರೆ. ಎನಿಮಲ್ಗೆ ನೊಣ ಮತ್ತು ತಿಗಣೆ ಯಾವ್ದಾದ್ರು ಅಂಟಿದರೆ ಅದನ್ನ ಬೇಗ ಸುಲಭವಾಗಿ ನಾವು ತೆಗಿಬೋದು.
ಅಂದ್ರೆ ತಡೆಗಟ್ಬೋದ್ರಿ ಅದನ್ನೆಲ್ಲ.
ನೀವು ಹೇಳಿ, ನೀವು ಹೇಳಿ.
ಇದರಿ.
ಹ್ಞೂ.
ನೆಕ್ಸ್ಟ್.
ಅದೇ ರೀ, ಇದು ಹೊಂಗೆ ಬೀಜ, ಸೀಮಾರೂಪ ಇದೆಲ್ಲ ಯೂಸ್ ಮಾಡ್ಕೊಂಡು ಜೈವಿಕ ಇಂಧನ ಅಂತೇಳಿ ನಾವು ತಯಾರು ಮಾಡ್ತೇವೆ.
ಓಕೆ.
ಈ ತಯಾರಾಗಿದ್ದ ಎಣ್ಣೆ ಅಂದ್ರೆ ಈ ಜೈವಿಕನ ಇಂಧನನ ನಾವು ಟ್ರ್ಯಾಕ್ಟರ್ ಹಿಂಗ ಇದಕ್ಕೆಲ್ಲ ಡೀಸೆಲ್ ಆಗಿ ಯೂಸ್ ಮಾಡ್ಕೋಬೋದ್ರಿ. ಅದ್ರಿಂದ ಮತ್ತೆ ಫಿನೈಲ್ ಆಗಿನೂ ಯೂಸ್ ಮಾಡ್ಕೋಬೋದ್ರಿ. ಅಂದ್ರೆ ಕ್ಲೀನ್ ಮಾಡೋದಕ್ಕೆ ಫಿನೈಲ್ ಆಗಿನೂ ನಾವು ತಯಾರು ಮಾಡ್ತಾರೆ. ಅದರಿಂದ ಉಳಿದಿದ್ದು ವೇಸ್ಟ್ ಇರ್ತೈತಲ್ರಿ, ಅದನ್ನ ತಗೊಂಡು ನಾವು ಗೊಬ್ಬರ ಆಗಿ ಯೂಸ್ ಮಾಡ್ಬೋದು. ಹಾಗೆ ಅದನ್ನ ಯೂಸ್ ಮಾಡ್ಕೊಂಡು ಇದು ಸೋಪ್ ಮಾಡ್ತೀವ್ರಿ. ಇದು ಸೋಪ್ ಎದಕ್ಕಂದ್ರೆ ನಾವು ಸಾಕು ಪ್ರಾಣಿಗಳಿಗೆ ಹಾಕಿ ತೊಳೆದ್ರ ಅಂದ್ರೆ ಅದು ಈ ನೊಣ ಮತ್ತೆ ತಿಗಣೆ ಇವೆಲ್ಲ ಏನು ಬರೋದಿಲ್ಲ, ಎಲ್ಲ ಕಡಿಮೆ ಆಗುತ್ತೆ ರೀ. ಇದು ಮಣ್ಣಿನ ಸವೆತ ಅಂದ್ರೆ ತಡೆಗಟ್ಟುವುದ್ರಿ. ಅಂದ್ರೆ ಗಿಡ ಮರ ಏನಾರ ಮಣ್ಣಿನಲ್ಲಿದ್ರೆ ಅದೆಲ್ಲ ನ್ಯೂಟ್ರಿಯೆಂಟ್ನ ಅದು ಹಿಡಿದಿಟ್ಕೊಂತೈತ್ರಿ. ಈಗ ಹಂಗೆ ಭೂಮಿ ಬಿಟ್ರಂದ್ರ ಅದ್ರಾಗ ಏನ್ ಉಳಿಯಲ್ರಿ. ಏನ್ ಮಳೆ ಪಳೆ ಆತಂದ್ರ ಅದು ಹರಿದು ಹೋಗ್ಬಿಡುತ್ರಿ ಅದ್ರೆಲ್ಲ ಫಲವತ್ತತೆ ಎಲ್ಲ. ಹಾಗಾಗಿ ನಾವು ಮಣ್ಣನ್ನ ಅಂದ್ರೆ ಈ ಹಂಗೆ ಇರೋ ಮಣ್ಣನ್ನ ಯೂಸ್ ಮಾಡಕ್ ಬರೋದಿಲ್ರಿ ನಾವು. ಎಲ್ಲ ರಾಸಾಯನಿಕ ಗೊಬ್ಬರಗಳು, ಉದಾಹರಣೆಗೆ ಇದು 10-26, ಇದು NPK 19 all, ಹಾಗೂ
ಸೋಪ್ ರೀ. ಇದನ್ನ ದನಗಳಿಗೆ ನಾವು ಸ್ನಾನ ಮಾಡಿ.
ಇದು NPK 10 all.
ಮತ್ತು ಇವನ್ನ ಬಳಕೆ ಮಾಡಬಾರ್ದು ಅಂತ ಹೇಳ್ತೀರಿ?
ಅಂದ್ರೆ ರಾಸಾಯನಿಕ ಗೊಬ್ಬರ ಅಂದ್ರೆ ಬಳಕೆ ಮಾಡ್ಬಾರ್ದು ಅಂತ ಅಲ್ರಿ, ಕಡಿಮೆ ಪ್ರಮಾಣದಲ್ಲಿ ನಾವು ಬಳಕೆ ಮಾಡ್ಬೇಕ್ರಿ. ಎಲ್ಲ ನಾವು ಮೇನ್ ಆಗಿ ನ್ಯಾಚುರಲ್ ಫರ್ಟಿಲೈಸರ್ಸ್ ನ ಯೂಸ್ ಮಾಡ್ಕೋಬೇಕ್ರಿ. ಇವನ್ನೆಲ್ಲ ಸ್ವಲ್ಪ ಕಡಿಮೆ ಇದ್ರಲ್ಲಿ ಯೂಸ್ ಮಾಡ್ಕೋಬೇಕು.
ತಮ್ಮ ಹೆಸರು?
ಅಂದ್ರೆ
ಹೇಳಿ ಹೇಳ್ರಿ.
ನಿಮ್ಮ ಹೆಸರು? ನನ್ನ ಹೆಸರು ಪವಿತ್ರ. ಹೇಳೆ, ನಿನ್ನ ಹೆಸರು ಹೇಳೆ.
ನನ್ನ ಹೆಸರು ಪವಿತ್ರ ಸರ್.